ನಮಸ್ಕಾರ ಸ್ನೇಹಿತರೆ, ಧೂಮಪಾನ ಮತ್ತು ಮದ್ಯಪಾನದಿಂದ ಆರೋಗ್ಯಕ್ಕೆ ಹಾನಿ ಉಂಟು ಆಗಬಹುದು. ಇದರಿಂದ Cancer ಕೂಡ ಆಗಬಹುದು. ಆದರೆ ಈಗಿನ ಕಾಲದ ಭಾರತದಲ್ಲಿ ಊಟದಲ್ಲಿ ಸ್ವಾದ ಇರಲಿ ಎಂದು ಮಸಾಲೆಯನ್ನು ಹೆಚ್ಚಾಗಿ ಬಳಸಿದರೆ ಅವಾಗ ನಿಮಗೆ Cancer ಕೂಡ ಬರಬಹುದು. ಹೌದು, ನಾನು ಹೇಳುತ್ತಿರುವುದು ಸತ್ಯ. 5 ಏಪ್ರಿಲ್ 2024ರಂದು Hong Kong food safety association ಕಡೆಯಿಂದ ನೋಟಿಫಿಕೇಶನ್ ಬಂದಿತ್ತು. MDH ಅವರ ಮೂರು ಹೆಸರುಗಳು Madras curry powder, curry powder mix masala, sambar masala ಮತ್ತು ಎವರೆಸ್ಟ್ ಕಂಪನಿಯ ಫಿಶ್ ಕರಿ Masala. ಈ ಎಲ್ಲ ಪ್ರಾಡಕ್ಟ್ಗಳಲ್ಲಿ ಇಥಾಲಿನ್ ಆಕ್ಸೈಡ್ ಹೆಚ್ಚಾಗಿ ಕಂಡು ಬಂದಿದೆ. ಈ ಕೆಮಿಕಲ್ ದಿಂದ ಡೈರೆಕ್ಟ್ ಆಗಿ Cancer ಗೆ ಲಿಂಕ್ ಇದೆ ಎಂದು ನಾವು ಹೇಳಬಹುದು. ಹಲವು ದೇಶಗಳಲ್ಲಿ ಇದನ್ನ ಉಪಯೋಗಿಸುವುದನ್ನು ಕಂಪ್ಲೀಟ್ ಆಗಿ ಬ್ಯಾನು ಮಾಡಿದ್ದಾರೆ. ಸಿಂಗಾಪುರ್ ಫುಡ್ ಏಜೆನ್ಸಿ ಟೆಸ್ಟಿಂಗ್ ಮಾಡಿ ಎವರೆಸ್ಟ್ ಫಿಶ್ ಕರಿ ಮಸಾಲೆಯಲ್ಲಿ ಈ ಕೆಮಿಕಲ್ ಇದೆ ಎಂದು ಖಚಿತಪಡಿಸಿತು. 4 ಏಪ್ರಿಲ್ 2024ರಂದು ಸಿಂಗಾಪುರ್, ಹಾಂಗ್ಕಾಂಗ್, ಮಾಂಡವಿ ಈ ಪ್ರದೇಶಗಳಲ್ಲಿ ಈ ಮಸಾಲಾನ ಬ್ಯಾನ್ ಮಾಡಿದ್ದಾರೆ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ನೇಪಾಲ್ ಇಲ್ಲಿಯೂ ಕೂಡ ಟೆಸ್ಟಿಂಗ್ ನಡೀತಾ ಇದೆ. ಇಲ್ಲಿಯೂ ಬೇಗನೆ ಬ್ಯಾನ್ ಮಾಡಲಾಗುವುದು. ಈ ಕತೆ ಇಲ್ಲಿಗೆ ಮುಗಿದಿಲ್ಲ. ಹಿಂದಿನ 5 ವರ್ಷಗಳಲ್ಲಿ ಫುಡ್ ಸೇಫ್ಟಿ ಅಥಾರಿಟೀಸ್ ಇದು 500ಕ್ಕೂ ಹೆಚ್ಚು ಇಂಡಿಯನ್ ಐಟಂಗಳನ್ನ ಬ್ಯಾನ್ ಮಾಡಲಾಗಿದೆ ಮತ್ತು 527 ಪ್ರಾಡಕ್ಟ್ಸ್ ಗಳಲ್ಲಿ ಇಥಾಲಿನ್ ಆಕ್ಸೈಡ್ ಅನ್ನ ನಾವು ಕಾಣಬಹುದು. ಇದರಲ್ಲಿ ಕೇವಲ ಮಸಾಲೆಗಳು ಮಾತ್ರವಲ್ಲ, ಹಲವು ಪ್ರಾಡಕ್ಟ್ಸ್ ಗಳಿವೆ. ನಟ್ಸ್, ಸೀಡ್ಸ್, ಸ್ಪೈಸಸ್, ಪಲ್ಸ್, ತರಕಾರಿಗಳು, ಚಾಕ್ಲೇಟ್ಸ್, ಐಸ್ ಕ್ರೀಮ್ಸ್ ಹೀಗೆ ಹಲವು. ಅಮೆರಿಕಾದಲ್ಲಿ MDH product ಅವು ಮಾರಾಟ ಮಾಡಿರುವ 31% ಪ್ರಾಡಕ್ಟ್ ಅನ್ನ ಮರಳಿ ಇಂಡಿಯಾಕ್ಕೆ ವಾಪಸ್ ಕಳಿಸಿದ್ದಾರೆ. ಅದರಲ್ಲಿ Salmonella ಇದೆ ಎಂದು ಹೇಳುತ್ತಾರೆ. Salmonella ಇದು ಒಂದು ಬ್ಯಾಕ್ಟೀರಿಯಾ. ಇದರಿಂದ Food poisoning ಆಗುತ್ತದೆ. ಡಯರಿಯಾ, ಫೀವರ್, ವಾಮಿಟಿಂಗ್, ಸೆವರಲ್ ಕೇಸಿನಲ್ಲಿ ನರ್ವಸ್ ಸಿಸ್ಟಮ್ಗಳಿಗೂ ಕೂಡ ಹಾನಿ ಉಂಟು ಮಾಡುತ್ತದೆ. ಇದು ಸಾಮಾನ್ಯ ವಿಷಯವಲ್ಲ, ಬಹಳ ಗಂಭೀರವಾದದ್ದು. ಏಕೆಂದರೆ ಒಂದು ಆಹಾರ ಪದಾರ್ಥ ಕ್ಯಾನ್ಸರ್ಗಳು ಹೀಗೆ ಅನೇಕ ರೋಗಗಳು ಹರಡುವುದು. ಬೇರೆ ದೇಶದ ಫುಡ್ ಏಜೆಂಟ್ಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ನಮ್ಮ ದೇಶದವರು ಏನು ಮಾಡುತ್ತಿದ್ದಾರೆ? ಯಾರು ಟಿವಿ ಚಾನೆಲ್ದವರು ಹಾಗೂ ಸರ್ಕಾರ ಈ ಬಗ್ಗೆ ಮಾತುಕತೆ ನಡೀತಾ ಇಲ್ಲ ಏಕೆ? 140 ಕ್ರೋರ್ ಜನರ ಜೀವನ ಜೊತೆ ಆಟವಾಡುತ್ತಿದ್ದಾರೆ. ಇಲ್ಲಿ ಮಾತುಕತೆ ಕೇವಲ ಮಸಾಲದ ಕುರಿತು ಅಷ್ಟೇ ಅಲ್ಲ, ಇದಕ್ಕಿಂತ ಹೆಚ್ಚಾಗಿ ಇದೆ. ಇಷ್ಟೊಂದು ಕೆಮಿಕಲ್ಗಳನ್ನ ಏಕೆ ಬಳಸುತ್ತಿದ್ದಾರೆ? ಇದರ ಹಿಂದೆ ಇರುವ ಕಾರಣವಾದರೂ ಏನು? ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಏನು ಮಾಡಬಹುದು? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಎವರೆಸ್ಟ್ ಕಂಪನಿಗೆ ಕ್ವಶನ್ ಅನ್ನ ಕೇಳುತ್ತಾರೆ, ನಿಮ್ಮ ಕಂಪನಿಯಿಂದ ಇಷ್ಟು ಕೆಮಿಕಲ್ ಹೆಚ್ಚಾಗಿ ಏಕೆ ಬಳಸುತ್ತಿದ್ದೀರಾ? ಅವರ ಕಡೆಯಿಂದ ಬಂದ ಉತ್ತರ, necessary insurance approval Spices Board of India permission ನೀಡಿದೆ ಎಂದು ಅವರು ಹೇಳುತ್ತಾರೆ. ಇನ್ನು ಸ್ಪೈಸಸ್ ಬೋರ್ಡ್ ಆಫ್ ಇಂಡಿಯಾ ಅಂದರೆ ಏನು? ಇದು ಇಂಡಿಯನ್ ಗೌರ್ಮೆಂಟ್ ರೆಗ್ಯುಲೇಟರಿ ಅಥಾರಿಟಿ. ಇದು ಕಮರ್ಷಿಯಲ್ ಅಂಡ್ ಇಂಡಸ್ಟ್ರಿ ಕೆಳಗಡೆ ಕೆಲಸ ಮಾಡುತ್ತದೆ ಮತ್ತು ನಮ್ಮ ಆಹಾರದಲ್ಲಿ ಕೆಮಿಕಲ್ ಇದೆ ಅಥವಾ ಇಲ್ಲ ಎಂದು ಡಿಟೆಕ್ಟ್ ಮಾಡುವುದು FSSAI, Food Safety and Standard Authority of India. ಇದು Minister of Health and Family Welfare under ಕೆಲಸ ಮಾಡುತ್ತದೆ. ಈ ರೀತಿ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ಇನ್ನೂ ಹಲವು ದೇಶಗಳಲ್ಲಿ ಫುಡ್ ಅಥಾರಿಟೀಸ್ ಇದರ ಅಂಡರ್ ಕೆಲಸ ಮಾಡುತ್ತಿದ್ದಾರೆ. ಹಲವು ದೇಶಗಳು ತಮ್ಮ ಜನರ ಹೆಲ್ತ್ ಬಗ್ಗೆ ಕೇರ್ ಮಾಡ್ತಾ ಇದ್ದಾರೆ. ಕನಿಷ್ಠವಾಗಿ ಆ ದೇಶಗಳು ಹೇಳುತ್ತಿವೆ ಈ ಆಹಾರದಲ್ಲಿ ಕೆಮಿಕಲ್ಸ್ ಇದೆ ಎಂದು, ಈ ಆಹಾರ ಪದಾರ್ಥಗಳಿಂದ ದೂರ ಇರಿ ಎಂದು. ಆದರೆ ನಮ್ಮ ಸರ್ಕಾರದಿಂದ ಏನೂ ಉತ್ತರವಿಲ್ಲ. FSSAI ಹೇಳುತ್ತದೆ ನಮಗೆ ಟೆಸ್ಟಿಂಗ್ ಮಾಡಲು 20 ದಿನಗಳ ಟೈಮ್ ಬೇಕು ಎಂದು. ಆದರೆ ಇಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಟೆಸ್ಟಿಂಗ್ ಮಾಡಿ ಕೆಲವೇ ದಿನಗಳಲ್ಲಿ ರಿಸಲ್ಟ್ ಕೂಡ ಬಂದು ಬಿಟ್ಟಿತು. ಈ ರಿಪೋರ್ಟ್ ಅನ್ನ ನೋಡಿ ಒಬ್ಬ ಟ್ವಿಟರ್ ಯೂಸರ್ ಅವರು ಎವರೆಸ್ಟ್ ಫಿಶ್ ಕರಿ ಮಸಾಲವನ್ನು ಟೆಸ್ಟಿಂಗ್ ಮಾಡಲು ಕಳಿಸಿದ್ದರು ಫುಡ್ ಹೈಜೀನ್ ಅಂಡ್ ಹೆಲ್ತ್ ಲ್ಯಾಬೊರೇಟರಿಯಲ್ಲಿ. 23 ಏಪ್ರಿಲ್ 2024ರಲ್ಲಿ ಸ್ಯಾಂಪಲ್ ಕಳುಹಿಸಿ 26 ಏಪ್ರಿಲ್ 2024ರಂದು ಅದರ ರಿಸಲ್ಟ್ ಬಂದಿತ್ತು. ಈ ಮಸಾಲೆಯಲ್ಲಿ ಆ ಕೆಮಿಕಲ್ ಇರುವುದು ಖಚಿತವಾಗಿತ್ತು. ಇದರಲ್ಲಿ ಇಥಾಲಿನ್ ಆಕ್ಸೈಡಿನ ಪ್ರಮಾಣ 7.57ರಷ್ಟಿತ್ತು ಮಿಲಿಗ್ರಾಮ್ ಪರ್ ಕಿಲೋ.
FSSAI वो यूनिट है जिन्होंने 20 दिन मांगे ये जवाब देने के लिए कि इसके अंदर इथाइलिन ऑक्साइड प्रेजेंट है या नहीं है। मेरा सवाल FSSAI से ये है कि अगर मैं 4 दिन के अंदर पता लगा सकता हूं कि इसके अंदर कितना इथाइलिन ऑक्साइड है, तो आपको 20 दिन का टाइम क्यों चाहिए?
ಸರ್ಕಾರದಿಂದ ಲಿಮಿಟ್ ಇರುವುದು 0.1ರಷ್ಟು, ಅಂದರೆ ಲಿಮಿಟಿನ 70ರಷ್ಟು Cancer ಉಂಟು ಮಾಡುವ ಕೆಮಿಕಲ್ ಅನ್ನ ಬಳಸುತ್ತಿದ್ದಾರೆ. ಅಕ್ಟೋಬರ್ 2022 ಮತ್ತು ಸೆಪ್ಟೆಂಬರ್ 2023ರ ನಡುವೆ ಅಮೆರಿಕದಲ್ಲಿ 15% MDH masala product ಅನ್ನ ಬ್ಯಾನ್ ಮಾಡಿದ್ದಾರೆ. ಇವಾಗ ಆ ಕೆಮಿಕಲ್ ಇಥಾಲಿನ್ ಆಕ್ಸೈಡ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಕೆಮಿಕಲಿನ ಶಾರ್ಟ್ ಫಾರ್ಮ್ EO ಅಥವಾ ETO. Fossil ಫ್ಯೂಲಿನ ಬೈ ಪ್ರಾಡಕ್ಟ್ ಆಗಿದ್ದು ಇದನ್ನ ಇಂಡಸ್ಟ್ರಿಯಲ್ಗೆ ಯೂಸ್ ಮಾಡುತ್ತಾರೆ. ಆದರೆ ನಮ್ಮ ಕೇಸಿನಲ್ಲಿ ರಿಲೆವೆಂಟ್ ಆಗಿದೆ. ಇದು ಸ್ಪೈಸಸ್ ನ ಫ್ಯೂಮಿಗೇಷನ್ ಮಾಡುತ್ತಾರೆ. ಫ್ಯೂಮಿಗೇಷನ್ ಎಷ್ಟು ಹಾನಿಕಾರಕ ಕೀಟಾಣುಗಳು ಹಾಗೂ ಬ್ಯಾಕ್ಟೀರಿಯಾಗಳನ್ನ ಇದು ನಾಶ ಮಾಡುತ್ತದೆ. ಇಥಾಲಿನ್ ಆಕ್ಸೈಡ್ ಅನ್ನು ಗ್ಯಾಸ್ ಫಾರ್ಮ್ ಆಗಿ ಯೂಸ್ ಮಾಡಲಾಗುತ್ತದೆ. ಇದು ಗ್ಯಾಸ್ ಯಾವುದೇ ಮಟೀರಿಯಲ್ ಪ್ಯಾಕೇಜ್ ಒಳಗಡೆ ಸಲೀಸಾಗಿ ಫ್ಲೋ ಆಗಿಬಿಡುತ್ತದೆ. ಬಹಳ ಸರಳವಾಗಿ ಹಾಗೂ ಎಫೆಕ್ಟಿವ್ ವೇದಲ್ಲಿ ನಾವು ಇದನ್ನ ಯೂಸ್ ಮಾಡಬಹುದು. ಡಿಸ್ಇನ್ಫೆಕ್ಟ್ ಅಂದರೆ ಸೋಂಕುರಹಿತವನ್ನಾಗಿ ಮಾಡಬಹುದು. ಈ ಗ್ಯಾಸು ಕಲರ್ಲೆಸ್ ಆಗಿದೆ, ಅಂದರೆ ಕಾಣುವುದಿಲ್ಲ, ಆದರೆ ಫ್ಲೇಮೇಬಲ್ ಆಗಿದೆ. ಟೋಟಲ್ ಆಗಿ ಈ ಕೆಮಿಕಲ್ ಅನ್ನ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಲು ಯೂಸ್ ಮಾಡುತ್ತದೆ. ಇಷ್ಟು ತಿಳಿದುಕೊಂಡರೆ ಸಾಕು. ಇಲ್ಲಿ ಇನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಏನು ಎಂದರೆ, ಬೆಳೆಯುವವರ ತಪ್ಪು ಅಲ್ಲ, ಯಾರು ಪ್ಯಾಕೇಜ್ ಮಾಡುತ್ತಿದ್ದಾರೆ ಅಲ್ಲಿ ಇದೆ ನೋಡಿ ಪ್ರಾಬ್ಲಮ್. ನೀವು ಇಲ್ಲಿ ತಿಳಿದುಕೊಳ್ಳಿ, ರೈತರ ತಪ್ಪು ಅಲ್ಲ, ಯಾವ ಕಂಪನಿ ಪ್ಯಾಕಿಂಗ್ ಮಾಡುತ್ತದೆಯೋ, ಅಂದರೆ ಸ್ಪೈಸಸ್ ರೆಡಿ ಮಾಡುತ್ತಾರೋ ಅವರದು ತಪ್ಪು. ಪೋಸ್ಟ್ ಹಾರ್ವೆಸ್ಟಿಂಗ್ ಟ್ರೀಟ್ಮೆಂಟ್ ಪ್ಯಾಕೇಜಿಂಗ್ ಮಾಡುವ ಮೊದಲು ಇಥೈಲಿನ್ ಆಕ್ಸೈಡ್ ಅನ್ನು ಯೂಸ್ ಮಾಡುವುದು. ಇನ್ನು ಪ್ರಾಬ್ಲಮ್ ಸ್ಟೇಜ್ ಸಮಯದಲ್ಲಿ ಇದು ಬಹಳ ಸಿಂಪಲ್ ಫ್ಲೋ ಚಾರ್ಟ್ ನೀವು ಸ್ಕ್ರೀನ್ ಅಲ್ಲಿ ನೋಡಬಹುದು. ಬೇರೆ ಬೇರೆ ಪ್ರೊಸೆಸ್ ಅನ್ನು ಹೊಂದಿದೆ. ಇಥೈಲಿನ್ ಆಕ್ಸೈಡ್ ಇದು ಮೊದಲು free conducting humidity, temperature differential process monitoring ಅನ್ನ ಚೆಕ್ ಮಾಡುತ್ತದೆ. ನಂತರ ಸ್ಟೆರಿಲೈಸೇಷನ್ ಮೂಲಕ ಗ್ಯಾಸ್ ಇವಾಕ್ಯುಲೇಷನ್ ಆಗುತ್ತದೆ. ನಂತರ ಗ್ಯಾಸ್ ವಾಷಿಂಗ್ ಮಾಡಲಾಗುವುದು. ಮತ್ತು ಮೂರನೇ ಪ್ರೊಸೆಸ್, ಇದರ ಹೆಸರು ಏರಿಯೇಷನ್. ಇದು ಬಹಳ ಪ್ರಮುಖವಾದ ಪ್ರೊಸೆಸ್, ಏಕೆಂದರೆ ಇಲ್ಲಿ ಕೆಮಿಕಲ್ ಅನ್ನು ಮರಳಿ ಹೊರಗಡೆ ತರುವ ಕೆಲಸ ಮಾಡುತ್ತದೆ. ನೈಟ್ರೋಜನ್ ಇಂಜೆಕ್ಷನ್, ವ್ಯಾಕ್ಯೂಮ್ಸ್, ಡಿಗ್ಯಾಸಿಂಗ್ ಅನ್ನ ಯೂಸ್ ಮಾಡಿ ಈ ಗ್ಯಾಸ್ ಅನ್ನ ನಾಶ ಮಾಡಲಾಗುವುದು. ಇದು ಬಹಳ ಇಂಪಾರ್ಟೆಂಟ್, ಏಕೆಂದರೆ ಈ ಸ್ಟೆಪ್ಪಿನಲ್ಲಿಯೇ ಪ್ರಾಬ್ಲಮ್ ಆಗೋದು. ಏರಿಯೇಷನ್ ಕರೆಕ್ಟ್ ಆಗಿ ಮಾಡುವುದಿಲ್ಲ. ಇದರಿಂದ ಕೆಮಿಕಲ್ ಸ್ವಲ್ಪ ಆ ಆಹಾರದ ಮೇಲೆ ಉಳಿದು ಬಿಡುತ್ತದೆ. ಇದರಿಂದ ಬೇರೆ ಹಾನಿಕಾರಕ ಕಾಂಪೌಂಡ್ಗಳು ಫಾರ್ಮ್ ಆಗಿಬಿಡುತ್ತವೆ. ಅವುಗಳು 2 chloro ethanol, ethylene chlorohydrin, ethylene glycol. ಈ ಗ್ಯಾಸ್ ಅನ್ನು ನಾವು ಸೇವಿಸಿದರೆ lympho hematopoietic cancer, breast cancer, ಅನೇಕ ರೋಗಗಳು ಬರುವ ಚಾನ್ಸ್ ಹೆಚ್ಚಾಗುತ್ತದೆ. ಇದೇ ಕಾರಣದಿಂದ ಯುರೋಪ್ದವರು ಜೀರೋ ಟಾಲರೆನ್ಸ್ ಪಾಲಿಸಿಯನ್ನ ಜಾರಿಗೆ ತಂದರು. ಯುರೋಪ್ನಲ್ಲಿ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡೋದು ಅಷ್ಟೇ ಅಲ್ಲದೆ ಎಕ್ಸ್ಪೋರ್ಟ್ ಮಾಡುವುದನ್ನು ಕೂಡ ನಿಷೇಧಿಸಿದರು. ಈ ಪಾಲಿಸಿ 2003ರಲ್ಲಿ ಚೇಂಜ್ ಆಯಿತು. ಅವರು ನೋಡಿದರು, ಇಂಪೋರ್ಟೆಡ್ ಆಹಾರದಲ್ಲಿ ಮೈಕ್ರೋಬಿಯಲ್ ಕಂಟಾಮಿನೇಷನ್ ರಿಸ್ಕ್ ಹೈ ಇತ್ತು. ಇದನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ಹೇಳಿದ್ದರು, ಸರಿ, ಇಂಪೋರ್ಟೆಡ್ ಆಹಾರದಲ್ಲಿ ಕಡಿಮೆ ಪ್ರಮಾಣದ ಇಥೈಲಿನ್ ಆಕ್ಸೈಡ್ ಅನ್ನು ಅಲೌ ಮಾಡಲಾಯಿತು. 2022 ಯುರೋಪಿಯನ್ ಕಮಿಷನ್ ಇನ್ನೂ ಕಡಿಮೆ ಮಾಡಿ ಹೊಸ ಲಿಮಿಟ್ 0.1 mg per kg ಎಂದು ನಿರ್ಧರಿಸಿದರು. ಇಷ್ಟೆಲ್ಲ ಸಾಕ್ಷಿಗಳು ಇದ್ದ ನಂತರ ಕೂಡ ಎವರೆಸ್ಟಿನ ಮಾಲೀಕ Rajiv Shah, the director of Everest Food Product, ಅವರು ಹೇಳುತ್ತಾರೆ, 60ರಲ್ಲಿ ಕೇವಲ ಒಂದರಲ್ಲಿ ಮಾತ್ರ ETO ಕಂಡು ಬಂದಿದೆ, ಇನ್ನು ಉಳಿದಿರುವುದನ್ನು ತಿನ್ನಲು ಯೋಗ್ಯವಿದೆ ಎಂದು ಹೇಳಿದ್ದರು. USA ಹೇಳಿದರು, ಅಕ್ಟೋಬರ್ 2023ರಿಂದ ಸೆಪ್ಟೆಂಬರ್ 2023ರ ನಡುವೆ MDH ಅವರ ಕಂಪನಿಯ ಪ್ರಾಡಕ್ಟ್ ಅನ್ನು ರಿಪ್ಲೇಸ್ ಮಾಡಲಾಗಿದೆ Salmonella ಕಾರಣದಿಂದ. USAಯಲ್ಲಿ 786 ಶಿಪ್ಮೆಂಟ್ಗಳನ್ನ ರಿಜೆಕ್ಟ್ ಮಾಡಲಾಯಿತು. 20% ರಿಜೆಕ್ಟ್ ಆಯಿತು. ಇಲ್ಲಿ Masala ಪದಾರ್ಥ ಅಷ್ಟೇ ಅಲ್ಲದೆ vitamins, minerals, proteins, bakery product, sea food, ಇನ್ನೂ ಹಲವು ಪ್ರಾಡಕ್ಟ್ಗಳು. ಅದನ್ನ ಬಿಡಿ, ಈ ಹೆಡ್ಲೈನ್ ಅನ್ನ ಓದಿ. ಇಂಡಿಯಾದಿಂದ ಎಕ್ಸ್ಪೋರ್ಟ್ ಆಗಿರುವ ಪ್ರಾಡಕ್ಟ್ ಚೀನಾದ 20ರಷ್ಟು ಡೇಂಜರ್ ಆಗಿದೆಯಂತೆ. ನಮ್ಮ ದೇಶದ ಸ್ಟ್ಯಾಂಡರ್ಡ್ ಎಲ್ಲಿ ಇತ್ತು, ಈಗ ಎಲ್ಲಿಗೆ ಬಂದು ನಿಂತಿದೆ? ನಿಮಗೆಲ್ಲರಿಗೂ ಗೊತ್ತಿರಬಹುದು, ಇಂಡಿಯಾ ಫೇಮಸ್ ಆಗಿರೋದು ಸಾಂಬಾರ್ ಪದಾರ್ಥಗಳಿಗೆ, ಸ್ಪೈಸಸ್ಗಳಿಗೆ. ಅದೇ ಈ ರೀತಿ ಆದರೆ ಇನ್ನು ಹೇಗೆ? November 14, European Commission sounded alarm. Turmeric ಜೀವ ತೆಗೆಯುವ ಪೆಸ್ಟಿಸೈಡ್ ಕ್ಲೋರ್ಪ್ಯಾರಿಫೋಸ್ ಕಂಡು ಬಂದಿದೆ. ಇದು ಬಹಳ ದೇಶಗಳಲ್ಲಿ ಬ್ಯಾನ್ ಆಗಿದೆ. ಇದರಿಂದ ಮಗುವಿನ ಬ್ರೈನ್ಗೆ ಎಫೆಕ್ಟ್ ನೀಡುತ್ತದೆ. ಬೆಲ್ಜಿಯಂ ಅಲ್ಲಿ ಭಾರತೀಯ ಸೆಸಮಿ ಸೀಡ್, ಇದರಲ್ಲಿ ಇಥಿಲೀನ್ ಆಕ್ಸೈಡ್ ಕಂಡು ಬಂದಿತ್ತು. ಅಂದಿನಿಂದ ಇಂದಿನವರೆಗೆ ಅನೇಕ ವಸ್ತುಗಳಲ್ಲಿ ಅವುಗಳು sweets, chocolates, biscuits, bread, crackers, spices, ಇನ್ನು ಹೊಲದಲ್ಲಿರುವ ಪಶುಗಳಿಗೆ ಆಹಾರ ನೀಡುವ ವಸ್ತುವಲ್ಲಿ ಕೂಡ ಈ ಕೆಮಿಕಲ್ ಕಂಡು ಬಂದಿದೆ. ಅಂದು ಬೆಲ್ಜಿಯಂ ಇನ್ಸಿಡೆಂಟ್ ಆದ ನಂತರ ಇಂಡಿಯಾದ ಇಂಪೋರ್ಟೆಡ್ ಆಹಾರದ ಮೇಲೆ, ಈ ಪ್ರಾಡಕ್ಟ್ಗಳ ಮೇಲೆ ಸೀರಿಯಸ್ ಆಗಿ ನಿಗಾ ಇಟ್ಟರು. ಎಲ್ಲ ದೇಶಗಳ ಒಂದು ನೆಟ್ವರ್ಕ್ ಇದೆ, European Rapid Alert System for Food and Feed. ಇವರ ಡೇಟಾ ಪಬ್ಲಿಕ್ ಅಲ್ಲಿ ಅವೈಲೇಬಲ್ ಇದೆ. ಇವರ ವೆಬ್ಸೈಟ್ ಅಲ್ಲಿ ನಿಮಗೆ ಏನು ಬೇಕು ಅದರ ಇನ್ಫಾರ್ಮೇಶನ್ ಅನ್ನ ನೀವು ಸರ್ಚ್ ಮಾಡಬಹುದು. ಈ ವೆಬ್ಸೈಟ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ನೀವು ಖಂಡಿತವಾಗ್ಲಿ ವಿಸಿಟ್ ಮಾಡಿ ಮತ್ತು ಸರ್ಚ್ ಮಾಡಿ ಯಾವ ಆಹಾರದಲ್ಲಿ ಯಾವ ಕೆಮಿಕಲ್ ಇದೆ, ಅದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ. ಕೆಮಿಕಲ್ ಹೊಂದಿರುವ ಆಹಾರವನ್ನು ನೀವು ಅಟ್ಲೀಸ್ಟ್ ಅವಾಯ್ಡ್ ಆದ್ರೂ ಮಾಡಬಹುದು. ಇದರಿಂದ ನಿಮಗೆ ನೆನಪಿನಲ್ಲಿ ಇದೆ ಅಂತ ಅನ್ಕೋತೀನಿ, ಜೂನ್ 3, 2015ರಲ್ಲಿ ಮ್ಯಾಗಿಯನ್ನ ಬ್ಯಾನ್ ಮಾಡಿದ್ದರು MSG chemical ಇದ್ದ ಕಾರಣದಿಂದ. ನಂತರದಲ್ಲಿ ಪತಂಜಲಿ ನೂಡಲ್ಸ್ ಅನ್ನ ಲಾಂಚ್ ಮಾಡಿತ್ತು. ಅದು ಎಷ್ಟು ಸೇಫ್ ಆಗಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಷ್ಟೆಲ್ಲ ಕೆಮಿಕಲ್ ಇದ್ದರೂ ಕೂಡ RASSF ಏನು ಮಾಡುತ್ತಿಲ್ಲ, ಸರ್ಕಾರವೂ ಕೂಡ ಏನು ಮಾಡುತ್ತಿಲ್ಲ. ಹೀಗೆ ನಡ್ಕೋತಾ ಬಂದರೆ ನಮ್ಮ ದೇಶ ಡೇಂಜರ್ ಝೋನಲ್ಲಿರುವುದು ಬಹಳ ದಿನ ದೂರ ಉಳಿದಿಲ್ಲ. FSSAI MRL parasites ಅನ್ನು 10ರಷ್ಟು ಹೆಚ್ಚು ಮಾಡಲಾಯಿತು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಹೆಚ್ಚು ಚರ್ಚೆಯಾಯಿತು ಅವಾಗ ಅವರು ಡಿಪೆಂಡ್ ಮಾಡಲು ಪ್ರಯತ್ನಿಸುತ್ತಾರೆ. ಈ ಎಲ್ಲ ನ್ಯೂಸು ಫೇಕ್ ಅಂತ ಅವರು ಹೇಳುತ್ತಾರೆ. ನಂತರ ಅವರು ಈ ರಿಪೋರ್ಟ್ ಅಲ್ಲಿ ಹೇಳುತ್ತಾರೆ, ಕೇವಲ CIB ಮತ್ತು RC register ಇಲ್ಲದ ಆಹಾರಗಳ ಮೇಲೆ ಮಾತ್ರ. ಇಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತದೆ ಅವರು 10% ಹೆಚ್ಚು ಮಾಡಿದ್ದನ್ನ. ಮೊದಲನೇ ಕ್ವಶನ್, ಏಕೆ ಹೆಚ್ಚು ಮಾಡಿದ್ದೀರಿ? ಈ ರಿಪೋರ್ಟ್ ಅನ್ನ ನೋಡಿ, ಲಿಮಿಟ್ 1.0 ಕ್ರಾಸ್ ಆಗಬಾರದೆಂದು ಲಿಮಿಟ್ ಇಟ್ಟಿದ್ದು ಅವರೇ. ನಂತರ ಲಿಮಿಟ್ ಹೆಚ್ಚು ಮಾಡಲಾಯಿತು ಏಕೆ? ಅವರು ಹೇಳುತ್ತಾರೆ, ಡಿಫಾಲ್ಟ್ ಲಿಮಿಟ್ ಹೆಚ್ಚು ಮಾಡಿದ್ದು ಏಕೆಂದರೆ ಇಂಪೋರ್ಟೆಡ್ ಆಹಾರ ಇಂಡಿಯಾಕ್ಕೆ ಬರುತ್ತದೆ, ಹೊರಗಿನ ದೇಶದ ಅವರ ದೇಶದ ಲಿಮಿಟ್ ಹೆಚ್ಚಾಗಿ ಇರಬಹುದು. ಇದೇ ರೀಸನ್ ಅನ್ನ ಕೊಟ್ಟರು. ಬೇರೆ ದೇಶದವರ ಮೇಲೆ ಆರೋಪ ಮಾಡಿದರು. ಡೆವಲಪ್ಡ್ ಕಂಟ್ರಿ ಮಾಡುತ್ತಿರುವ ಕೆಲಸವನ್ನು ನಮ್ಮ ಸರ್ಕಾರ ಉಲ್ಟಾ ಮಾಡ್ಕೊತಾ ಬಂದಿದೆ. ಯುರೋಪಿಯನ್ ಯೂನಿಯನ್, ಹಾಂಗ್ಕಾಂಗ್, ಸಿಂಗಾಪುರ್ ಏನು ಮಾಡುತ್ತಿದ್ದಾರೆ? ಅವರ ದೇಶದ ರೆಗ್ಯುಲೇಷನ್ ಅನ್ನ ಸ್ಟ್ರಿಕ್ಟ್ ಆಗಿ ಮೇಂಟೈನ್ ಮಾಡುತ್ತಿದ್ದಾರೆ. ಅವರ ದೇಶದ ನಿವಾಸಿಗಳಿಗೆ ಗುಡ್ ಕ್ವಾಲಿಟಿ ಅಥವಾ ಆಹಾರವನ್ನು ದೊರಕಿಸುತ್ತಿದ್ದಾರೆ. FSSAI ಇಷ್ಟೊಂದು ಚಿಂತೆ ಹೊರ ದೇಶದಿಂದ ಆಹಾರದ ಮೇಲೆ ಮಾಡುತ್ತಿದ್ದಾರೆ. ಇವಾಗ ನೀವು ಹೇಳಿ, ಇಂಡಿಯನ್ ಪೀಪಲ್ಗೆ ಎಷ್ಟು ಸರಿಯಾದ ವಾರ್ನಿಂಗ್ ಅನ್ನ ನೀವು ನೀಡಿದ್ದೀರಾ? ಇಲ್ಲಿ ಮತ್ತೆ ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತದೆ. ಕಂಪನಿ ಕಡೆಯಿಂದ ಸರ್ಕಾರಕ್ಕೆ ಫಂಡಿಂಗ್ ಏನಾದರೂ ಹೋಗ್ತಿದೆಯಾ?
ಈ ಮಾತು ಕಸ್ಟಮರ್ಗೆ ಮಾತ್ರವಲ್ಲ, ರೈತರಿಗೂ ಕೂಡ. BMC data ಅವರ ಪ್ರಕಾರ ಜಗತ್ತಿನ ಹಲವು ರೈತರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ ಈ ಕೆಮಿಕಲ್ ಪಾಯ್ಸನ್ ದಿಂದ. ಭಾರತದಲ್ಲಿ 60% ರೈತರು ಪ್ರಾಣ ಕಳೆದುಕೊಂಡಿದ್ದಾರೆ. ಕಂಪನಿದವರು ರೈತರ ಮೇಲೆ ಎಷ್ಟು ಪ್ರೆಷರ್ ಹಾಕುತ್ತಿದ್ದಾರೆ ಎಂದು ಇನ್ನಷ್ಟು ಪ್ಯಾರಾಸೈಟ್ ಯೂಸ್ ಮಾಡುವುದಕ್ಕೆ. ಈ ರಿಪೋರ್ಟಿನಲ್ಲಿ ರೈತನ ಮಾತು. ಕಂಪನಿದವರು ಹೇಳುತ್ತಾರೆ, ಪ್ಲಾಂಟಿಂಗ್ ಮಾಡುವ ಮೊದಲು ಪ್ಯಾರಾಸೈಟ್ಸ್ ಅನ್ನ ಹಾಕಿ ಮತ್ತು ಸೀಡ್ಸ್ ಗಳ ಮೇಲೆ ಬೇರೆ ಕೆಮಿಕಲ್ ಹಾಕಿರುತ್ತಾರೆ. ಇವಾಗ ನೀವೇ ಕೂಡ ಜಾಣರಾಗಬೇಕು. ನೀವು ಆರೋಗ್ಯದಿಂದ ಇರಬೇಕೆಂದರೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅನ್ನ ಹೆಚ್ಚಾಗಿ ಖರೀದಿಸಿ. ನಿಮಗೆ ಯಾವುದೇ ಪದಾರ್ಥಗಳು ಬೇಕಾದರೂ ಕೂಡ ಮನೆಯಲ್ಲಿಯೇ ಸ್ವತಃ ನೀವೇ ತಯಾರು ಮಾಡಿ ಮಸಾಲೆಗಳನ್ನು. ನಿಮಗೆ ಯಾರಾದರೂ ರೈತರು ಪರಿಚಯ ಇದ್ದರೆ ಇನ್ನೂ ಒಳ್ಳೆಯದು. ಅವರ ಕಡೆಯಿಂದ ನೀವು ಒಳ್ಳೆಯ ರೀತಿಯ ಕಾಯಿಪಲ್ಯಗಳನ್ನ ಅಥವಾ ಪದಾರ್ಥಗಳನ್ನ ಖರೀದಿ ಮಾಡಬಹುದು. ಕೊನೆಯಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಆರೋಗ್ಯವೇ ಬಂಗಾರ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇದೆ. ಇವಾಗ ಜವಾರಿ ಯುಗ ಮುಗಿದು ಹೈಬ್ರಿಡ್ ಯುಗ ಬಂದು ಬಿಟ್ಟಿದೆ. ಏನು ತಿನ್ನುವುದು, ಏನು ಬಿಡುವುದು, ಯಾವ ಆಹಾರ ನಮಗೆ ಒಳ್ಳೆಯದು, ಇದು ಈಗಲೂ ಕೂಡ ಕನ್ಫ್ಯೂಷನ್. ಹೆಚ್ಚಾಗಿ ತರಕಾರಿ ಮತ್ತು ಹಣ್ಣು ಹಂಪಲುಗಳನ್ನ ತಿನ್ನಲು ರೂಢಿ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಆರೋಗ್ಯ ತುಂಬಾನೇ ಚೆನ್ನಾಗಿ ಆಗಬಹುದು. ಇಷ್ಟೇ ಸ್ನೇಹಿತರೆ, ಇನ್ನೂ ಬಹಳಷ್ಟು ನಾನು ಹೇಳೋಕ್ಕೆ ಹೋಗೋದಿಲ್ಲ. ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thanks for watching. Take care. Bye bye.